ಪಾಪಿ, ಕೊನೆಗೂ ನಿನ್ನ ಆಸೆ ಈಡೇರಿಸ್ಕೊಂಡ್ಬಿಟ್ಟೆಲ್ಲೋ ರಾಕ್ಷಸ. ನೀನೊಬ್ಬ ಮನುಷ್ಯನೆಲ್ಲ ಕಣೋ. ಶೀಲ ಕಳೆದುಕೊಂಡು ಈ ಸಮಾಜದಲ್ಲಿ ಮುಖ ಹೊತ್ತು ನಾನು ಹೇಗೆ ಬದುಕಬೇಕು? ಇಲ್ಲ, ನಾನು ಬದುಕಬಾರ್ದು. ಹೌದು, ನಾನು ಸಾಯಲೇಬೇಕು. ನಾನು ಬದುಕಬಾರ್ದು, ಬದುಕಬಾರ್ದು, ಬದುಕಲೇಬಾರ್ದು.
ಹುಚ್ಚಿ, ಏ ಹುಚ್ಚಿ, ಎದುರುವುದಕ್ಕೆ ಜರುಗುತ್ತೀಯ? ಸತ್ತು ಹೋದರೆ ನಿನಗೆ ಹಂಟಿಯ ಕಳಕ್ಕೆ ಹೋಗುವುದೇ? ಒಂದು ವೇಳೆ ನೀನು ಸತ್ತರೆ ನಿನ್ನ ಮೇಲೆ ಪ್ರೀತಿ ಇಟ್ಟ ಅಣ್ಣಂದ್ರೆ ಬದುಕಿರುವರೇ? ಬೇಡ, ಸಾಯಬೇಡ. ನಿನ್ನ ಹಾಳು ಮಾಡಿದವನೇ ನಿನ್ನನ್ನು ಮದುವೆಯಾಗಲು ಒಪ್ಪಿಸಿದರೆ ಕಾಲು ಹಿಡಿದು ಒಪ್ಪಿಸು.
ಹೌದು, ನಾನು ಸಾಯಬಾರ್ದು. ನನ್ನ ಶೀಲ ಕಳೆದವನ ಜೊತೆ ನಾನು ಕೈ ಕಾಲು ಬಿದ್ದಾದ್ರೂ ನನ್ನ ಮದುವೆ ಆಗಂತ ಹೇಳಲೇಬೇಕು ಅವನಿಗೆ. ಹೌದು, ನಾನು ಸಾಯಬಾರ್ದು, ಸಾಯಬಾರ್ದು. ಶೀಲೆಗೆಟ್ಟು ನನ್ನ ಅಣ್ಣಂದ್ರಿಗೆ ನಾನು ಹೇಗೆ ಮುಖ ತೋರಿಸ್ಬೇಕು ಈ ಸಮಾಜದಲ್ಲಿ?
ಭಾಗ್ಯಲಕ್ಷ್ಮಿ, ನಾನೇನು ನಿನ್ನ ಜೀವನ ತೆಗೆದಿಲ್ಲ. ನಡೆದಿರುವುದೊಂದು ಕೆಟ್ಟ ಕನಸಂತ ತಿಳಿದು ಹೋಗಿ ನಿನ್ನ ಮನೆ ಸೇರಿಕೋ.
ನೋಡು, ಶೀಲ ಕಳೆದುಕೊಂಡು ಈ ಸಮಾಜದಲ್ಲಿ ಮುಖ ಹೊತ್ತು ನಾನು ಹೇಗೆ ಬಾಳ್ಬೇಕು? ನನ್ನ ಶೀಲವನ್ನು ಹಾಳು ಮಾಡಿದ, ನನ್ನ ಕೊಳಗೆ ತಾಳಿ ಕಟ್ಟಂತ ನಿನ್ನ ಕಾಲು ಹಿಡಿದು.
ಭಾಗ್ಯಲಕ್ಷ್ಮಿ, ನಾನು ಅನುಭವಿಸಿದ ಹೆಣ್ಣುಗಳನ್ನು ಮದುವೆಯಾಗಿ ಮನೆಗೆ ಕರೆದುಕೊಂಡು ಹೋಗಿದ್ದರೆ ಇಷ್ಟೊತ್ತಿಗೆ ನನ್ನ ಮನೆಯಲ್ಲಿ ನೂರಾರು ಹೆಂಡತಿಯರಿರುತ್ತಿದ್ದರು.
ಧನರಾಜ, ಹಾಗಾದ್ರೆ ನನ್ನ ಅಣ್ಣಂದ್ರಿಗೆ ಹೇಗೆ ಮುಖ ತೋರಿಸ್ಲಿ? ಇಲ್ಲ, ನಾನು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋಗಬೇಕು. ಇದನ್ನ ಬಿಟ್ರೆ ನನಗೆ ಬೇರೆ ದಾರಿ ಇಲ್ಲ. ಶೀಲ ಕಳೆದುಕೊಂಡು ಹೊತ್ತ ಹೆಣ್ಣು ನನ್ನ ಮನೆಗೆ ಹೋಗಿ ನನ್ನ ಅಣ್ಣಂದ್ರಿಗೆ ನಾನು ಮುಖ ಮಾತ್ರ ತೋರಿಸ್ಲಾರೆ. ನಿನ್ನಲ್ಲಿ ಕೈ ಮುಗಿದು ಬೇಡಿಕೋತೇನೆ, ಸತ್ತು ಹೋಗುತ್ತ ಈ ಜೀವಕ್ಕೆ ಮರಳಿ ನೀನು ನನ್ನ ಕೊಳಗೆ ತಾಳಿ ಕಟ್ಟಂತ ನಿನ್ನ ಕೈ ಮುಗಿದು ಅಂಗಲ.
ನಿನ್ನ ಮಾತು ಕೇಳಿ ನನಗೆ ನಗೆ ಬರುತ್ತಾ ಇದೆ. ಇಂದಿನ ದಿನಮಾನದಲ್ಲಿ ನಿನ್ನಂತ ವಿದ್ಯಾವಂತ ಹೆಣ್ಣುಗಳು ತಾನು ಬಯಸಿದ ನನ್ನಂತ ಹತ್ತಾರು ಹುಡುಗರ ತೋತೆಕ್ಕಿನಲ್ಲಿ ಬಿದ್ದು ಹೊರಳಾಡಿ ಮತ್ಯಾವ ಹುಡುಗನ ಮದುವೆಯಾಗಿ ಹೋಗಿ ಗಂಡನಿಗೆ ಜೀವಂತ ಪತಿವ್ರತೆ ಎಂದು ನಟಿಸುವ ನಟ ಶಿರೋಮಣಿಯವರು ತುಂಬಿಕೊಂಡಿರುವ ಈ ಜಗತ್ತಿನಲ್ಲಿ ಮುಗಿಲಾರದೆ ಹೆಗಲ ಮೇಲೆ ಬಿದ್ದವರು ತರ ಮಾತನಾಡುತ್ತೀಯಲ್ಲ. ಹೆಣ್ಣೆಂದರೆ ತುಂಬಿ ಹರಿಯುವ ನದಿಯಂತೆ. ನೀರೆಡಿಕೆ ದಹಾದವನು ಒಂದು ಬೊಗಸೆ ನೀರು ಕುಡಿದರೆ ಆಗಂಗೆ ಏನು ಕಡಿಮೆ ಆಗಲ್ಲ. ಅದರಂತೆ ನೀನು.
ಹೌದು, ಹೆಣ್ಣಂದ್ರೆ ಗಂಗೆ, ಅಂದ್ರೆ ಸ್ವಚ್ಛವಾದ ಪವಿತ್ರವಾದ ನೀರು. ಆ ನೀರನ್ನು ಕೂಡಿ ಹೊಲಸು ಮಾಡಿದವನು ನೀನು. ಹೊಲಸು ಮಾಡಿದ ನೀರನ್ನು ಮತ್ತೊಬ್ಬರಿಗೆ ಕುಡಿಸಲು ನನ್ನ ಮನಸ್ಸು ಒಪ್ಪಲಾರು.
ಅಯ್ಯೋ ಹುಚ್ಚಿ, ಅದನ್ನ ಯಾರು ಕಂಡಾರು? ಸಂತೆ ಒಳಗಿನ ಬೆಲ್ಲ ಅನ್ನೋದು ಎಷ್ಟು ಅರಿವಿನ ನೊಗಲು ಎಂಜಲು ಮಾಡಿರ್ತವೆ. ಆದರೆ ಅದೇ ಬೆಲ್ಲವ ದೇವರಿಗೆ ಪಂಚಪಕವನ್ನ ನೈವೇದ್ಯ ಆಗೋದಿಲ್ಲವೇ? ಅದರಂತೆ ನೀನು.
ನೋಡಿ, ನಿಮ್ಮ ಮಾತಿನ ಅರ್ಥವೇ ಆಯ್ತು. ಆಯ್ತು, ಸೀಲೆ ಕೆಟ್ಟೋಳು ಹೆಣ್ಣು ಈ ಸಮಾಜದಲ್ಲಿ ಬದುಕಲು ಸಾಧ್ಯವಿಲ್ಲ. ಹೇಗಾದ್ರೂ ಮಾಡಿ ನೀವು ನನ್ನ ಕೊಳಗೆ ತಾಳಿ ಕಟ್ಟಿ ನಿಮ್ಮ ಸತಿಯನ್ನು ತೆಗೆದುಕೊಂಡು ನಿಮ್ಮ ಮನೆಗೆ ಕರೆದುಕೊಂಡು ಹೋಗ್ಲೇಬೇಕು ನನ್ನನ್ನು. ಹೇಗಾದ್ರೂ ಮಾಡಿ. ಇಷ್ಟು ಹೇಳಿದ ಮೇಲೆ ನೀವು ನನ್ನನ್ನು ಕೈ ಬಿಟ್ಟು ಹೋಗೋದಾದ್ರೆ ನಾನು ಮಾತ್ರ ಬದುಕುದಿಲ್ಲ. ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋಗ್ಬೇಕಾಗುತ್ತದೆ ನಾನು.
ಭಾಗ್ಯಲಕ್ಷ್ಮಿ, ನೀನು ಇಷ್ಟು ಹೇಳಿದರೂ ತಿಳಿದುಕೊಳ್ಳುತ್ತಿಲ್ಲ ಅಂದರೆ ನಿನ್ನಿಷ್ಟದಂತೆ ಆಗಲಿ. ಇವತ್ತು ರಿಜಿಸ್ಟರ್ ಮ್ಯಾರೇಜ್ ಆಗಿ ನಂತರ ನಿಮ್ಮಣ್ಣಂದರಿಗೆ ತಿಳಿಸಿದರಾಯ್ತು.
ಸರಿ ಆಯ್ತು, ಹಾಗೆ ಆಗಲಿ.